ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ನಮ್ಮನೇಲಿ ಉತ್ಪನ್ನ ಏಕಾದಶಿ ವ್ರತಾಚರಣೆನ ಮಾಡಿದೆ. ಬೆಳಗ್ಗೆನೆ ತುಂಬ ಬೇಗ ಎದ್ದು ಶುಚಿರ್ಭೂತವಾಗಿ ಬಂದು ರಾಯರಿಗೆ ನಮಸ್ಕರಿಸಿ ಇವತ್ತು ಏಕಾದಶಿ ವ್ರತಾಚರಣೆ ಮಾಡುವಂತಹ ಶಕ್ತಿ, ಭಕ್ತಿ, ಶ್ರದ್ಧೆನ ನನಗೆ ನೀವು ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ತುಪ್ಪ ದೀಪಗಳ ಹಚ್ಚದೆ ರಾಯರ ಮುಂದೆ ಇಟ್ಟು ಹಾಗೆ ರಾಯರಿಗೆ ತುಳಸಿನ ಮಡಿಸಿದ್ದೆ. ಜೊತೆಗೆ ಶ್ರೀಕೃಷ್ಣ ಪರಮಾತ್ಮ ಹಾಗೆ ಮಹಾವಿಷ್ಣುಗೆ ಕಲ್ಸಕ್ರೆ ಅವಲಕ್ಕಿ ನೈವೇದ್ಯ ಮಾಡಿದೆ. ಆ ನೈವೇದ್ಯಕ್ಕೆ ಕೂಡ ಇರುವೆಗಳು ಬಂದಿದ್ದು. ರಾಯರಿಗೆ ಯಾವುದೇ ರೀತಿ ನೈವೇದ್ಯ ಮಾಡಬಾರ್ದು ಇವತ್ತು, ಯಾಕಂದರೆ ರಾಯರು ಕೂಡ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಪವಾಸದಲ್ಲಿರ್ತಾರೆ. ಹಾಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ನಾನು ಪ್ರಸಾದ ಕೂಡ ಪಡ್ಕೊಂಡೆ. ಒಬ್ರು ಕಮೆಂಟ್ ಮೂಲಕ ಕೇಳಿದ್ರು ಮನೆ ಕೆಲಸಗಳನ್ನ ಇವತ್ತು ಮಾಡಬಾರ್ದ ಅಂತ. ಆ ರೀತಿ ಏನಿಲ್ಲ, ಯಾರೋ ನಿಮಗೆ ಸುಸ್ತಾಗ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಹೇಳಿರ್ಬೋದು ಅಷ್ಟೇ. ಆದರೆ ನಮ್ಮನೇಲಿ ಆ ರೀತಿ ಏನಿಲ್ಲ. ನಾನು ಉಪವಾಸ ಇದ್ದರೂ ಬೆಳಿಗ್ಗೆಯಿಂದ ಸಂಜೆ ತನಕ ಮನೆ ಕೆಲಸಗಳು ಏನಿರುತ್ತೆ ಅದನ್ನೆಲ್ಲ ಪ್ರತಿನಿತ್ಯ ಹೇಗೆ ಮಾಡ್ತೀನಿ ಅದೇ ರೀತಿ ಮಾಡ್ತಿರ್ತೀನಿ. ನಿಮಗೆ ಸುಸ್ತಾಗುತ್ತೆ ಅನ್ನೋದಿದ್ರೆ ಸ್ವಲ್ಪ ಕೆಲಸಗಳನ್ನ ನಾಳೆಗಿಟ್ಕೊಂಡು ಎಷ್ಟಾಗುತ್ತೆ ಅಷ್ಟು ಮನೆ ಕೆಲಸ ಕೂಡ ಮಾಡಲೇಬೇಕು. ನಾವು ಉಪವಾಸದಲ್ಲಿ ಇರ್ತೀವಿ ಅಂತ ಹೇಳಿ ಮನೇಲಿ ಯಾವುದೇ ಕೆಲಸಗಳನ್ನ ಮಾಡದೇ ಇರೋದು, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ಮಧ್ಯಾಹ್ನ ಕೂಡ ನಾನು ರಾಯರ ಮುಂದೆ ಸ್ವಲ್ಪ ಹೊತ್ತು ಸಮಯನ ಕಳೆದೆ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಆ ಸಮಯದಲ್ಲಿ ನಾನು ಗುರುಸ್ತೋತ್ರ ಮತ್ತು ಕೆಲವೊಂದು ಶ್ಲೋಕಗಳನ್ನ ಹೇಳ್ಕೊಂಡು ರಾಯರ ಮುಂದೆ ಕೂತು ಒಂದು ಹತ್ತು ನಿಮಿಷ ಮಾತಾಡಿ, ಅದಾದಮೇಲೆ ಮತ್ತೆ ಸಂಜೆ ಕೂಡ ರಾಯರ ಮುಂದೆ ಬಂದು ನಮಸ್ಕಾರ ಮಾಡಿ ತುಪ್ಪದಿಂದ ದೀಪಗಳನ್ನ ಹಚ್ಚಿ ರಾಯರಿಗೆ ಪ್ರಾರ್ಥನೆ ಮಾಡಿಕೊಂಡೆ. ಎಂದಿನಂತೆ ಶ್ಲೋಕಗಳನ್ನ ಹೇಳ್ದೆ ರಾಯರಿಗೆ. ಯಾವ ರೀತಿನೇ ಆಗಲಿ ರಾಯರು ನಮಗೆ ಕನಸಲ್ಲಿ ಕಾಣಿಸ್ಕೊಳ್ತು ಅಂದರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅಂತ ಅರ್ಥ. ಯಾಕಂದರೆ ಕನಸನ್ನ ನಾವು ಊಹೆ ಮಾಡ್ಕೊಂಡು ಮಲ್ಕೊಂಡ್ರು ಕೂಡ ಕನಸಲ್ಲಿ ರಾಯರು ಕಾಣಿಸೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಇಚ್ಛೆ ಇದ್ದರೆ ಮಾತ್ರ ಕನಸಲ್ಲಿ ಯಾವುದೇ ರೂಪದಲ್ಲಿ ಬೇಕಾದರೂ ಬಂದು ನಮಗೆ ದರ್ಶನ ಕೊಡ್ಬೋದು. ಆಗ ನಾವು ಅದರ ಅರ್ಥ ಏನು ಅದರ ಅರ್ಥ ಏನು ಅಂತ ತಲೆ ಕೆಡಿಸ್ಕೊಳ್ದೆ ರಾಯರ ದರ್ಶನ ಆಯ್ತಲ್ಲ ಅಂತ ಸಂತೋಷ ಪಡಬೇಕು. ಏನೇ ಆಗಲಿ ಭಗವಂತ ನಿಮ್ಮ ಪಾದಕ್ಕೆ ಬಿಟ್ಟಿದ್ದು, ನಿಮ್ಮನ್ನ ನಂಬಿ ನಾವು ಬದುಕ್ತಿದ್ದೀವಿ, ಒಳ್ಳೇದೋ ಕೆಟ್ಟದ್ದು ನಮಗೆ ದರ್ಶನ ಕೊಟ್ಟಿದ್ದೀರಾ, ಒಳ್ಳೇದು ಮಾಡಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ತುಂಬ ಜನ ನನ್ಗೆ ಈ ರೀತಿ ಕನಸಲ್ಲಿ ಕಾಣಿಸಿದ್ರು ಇದರ ಅರ್ಥ ಏನು ಇದರ ಅರ್ಥ ಏನು ಅಂತ ಕಮೆಂಟ್ ಮೂಲಕ ಕೇಳ್ತಿದ್ದೀರಾ. ರಾಯರು ನಮಗೆ ದರ್ಶನ ಕೊಟ್ಟರು ಕನಸಲ್ಲಿ ಅಂದರೆ ಅದು ನಮ್ಮ ಸೌಭಾಗ್ಯ ಅಂತ ಭಾವಿಸಿ ರಾಯರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು. ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.